ನಾನು ಮಂಡ್ಯ ಜನಕ್ಕೆ ಏನ್ ಹೇಳ್ತೀನಿ ಅಂತಂದ್ರೆ, ಬಟ್ಟೆ ಅವ್ರು ಇಷ್ಟು ದಿನವರೆಗೂ ಎಲ್ಲಾರು ತಗೊಂಡಿರ್ಬೋದು, ಬಟ್ ಒಂದ್ಸರಿ ನಮ್ಮ LR creation visit ಹಾಕಕ್ ಹೇಳಿ.
ಹಾ. ಓಕೆ. ಹಾ. ಓಕೆ.
ಅವ್ರು ಒಂದ್ಸತಿ ಬಂದ್ರೆ ನೆಕ್ಸ್ಟ್ ನಮ್ಮ ಹತ್ರನೇ ಬರ್ತಾರೆ, ಬೇರೆ ಕಡೆ ಹೋಗಲ್ಲ ಸರ್ ಅವರು.
ಹಾ. ಹಾ.
ಇದು LR creation ಮಗು ಜಶ್ಮಿತಾ ಅಂತ, ಇದು ನಮ್ದೇ.
ಓಕೆ. ಓಕೆ. ಹಾ.
ಇವಾಗ ಇಂಟ್ರೊಡ್ಯೂಸ್ ಮಾಡ್ತಾ ಇದೀವಿ. ತುಂಬಾ ಪ್ರೀಮಿಯಂ ಪ್ರಿಂಟ್ಸ್ ಹೆಂಗಿದೆ ಅಂತ ನೋಡಿ ಸರ್.
ಓಕೆ. ಹ್ಮ್ ಹ್ಮ್.
1000ಕ್ಕೆ 5 ಸರ್, 5 ನೋಡಿ ಸರ್.
1000ಕ್ಕೆ 5.
ವಿ ನೆಕ್ ಬರುತ್ತೆ, ರೌಂಡ್ ನೆಕ್ ಬರುತ್ತೆ, ನೆಕ್ಕು ಕೂಡ ಡಿಸೈನ್ ಚೇಂಜ್ ಆಗುತ್ತೆ.
ಓಕೆ. ಹಾ ಹಾ. Okay.
Gold print silver print ಹೋಗುತ್ತಾ ಹೋಗಲ್ವಾ ಅಂತ ಕಸ್ಟಮರ್ ಡೌಟ್ ಇರುತ್ತೆ.
ಓಕೆ.
ಬಟ್ ನಾನೇನ್ ಹೇಳ್ತೀನಿ ಅಂದ್ರೆ, ಕಸ್ಟಮರ್ ಕಲ್ಲು ಸರ್, ಕಾಯಿನ್ ಅಲ್ಲ, ಕಲ್ಲು ತಗೊಬಂದಿ ಉಜ್ಜಿ ಹೋದ್ರೆ ಪ್ರಿಂಟು ಚೆಕ್ ಮಾಡ್ಬಿಟ್ಟು ತಗೊಂಡೋಗ್ಲಿ ಸರ್.
ಹಾ ಹಾ. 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 ಓಕೆ, ಅಷ್ಟು ಗ್ಯಾರಂಟಿ ಕೊಡ್ತೀರಾ?
ಅಷ್ಟು ಗ್ಯಾರಂಟಿ ಇದೆ ಸರ್. ನೋಡಿ ಸರ್, ಕಲ್ಲು ಇಲ್ಲೇ ಇದೆ sir.
Okay. Okay.
So palazzo pant sir, 1000ಕ್ಕೆ 10 sir.
Okay.
Printed ತಗೊಳ್ಳಿ, ಪ್ಲೇನ್ ಆರ್ ತಗೊಳ್ಳಿ, ಲೆಗಿನ್ಸ್ ನ ಮದ್ದೂರಲ್ಲಿ ಇಬ್ರು ಮಂಡ್ಯದಲ್ಲಿ ಇಬ್ರು ಇಟ್ಕೊಂಡು ಎಳಿಬೋದು ಸರ್.
Okay. ಹಾ. ಓಕೆ.
ಅಷ್ಟು ಸ್ಟ್ರೆಚಬಲ್ ಇರುತ್ತೆ ಸರ್, ಅಷ್ಟು ಗ್ಯಾರಂಟಿ ಇರುತ್ತೆ ಸರ್.
ಓಕೆ.
1000ಕ್ಕೆ 5.
1000.
ಓವರ್ ಲಾಕ್ ನೋಡಿ ಸರ್,
ಹ್ಮ್ ಹ್ಮ್ ಹ್ಮ್.
ಇನ್ನರ್ ಓವರ್ ಲಾಕ್ ನೋಡಿ ಸರ್. ಶೋರೂಮು ಇಲ್ಲ ಮಾಲಲ್ಲ ಒಂದು ಕುರ್ತಿ ತಗೊಬರ್ಲಿ ಸ್ಯಾಂಪಲ್ ಆಗಿ, ಒಂದ್ ಕುರ್ತಿ ತಗೊಂಬಂದು ನಮ್ ನನಸು ತಗೊಳ್ಳಿ.
ಓಕೆ. ಓಕೆ.
ಸೊ ಎರಡು ಕಂಪೇರ್ ಮಾಡ್ಲಿ, ಡಿಫ್ರೆನ್ಶಿಯೇಟ್ ಮಾಡಿದಾಗ ನಿಮ್ಗೆ ಕ್ವಾಲಿಟಿ ಯಾವ್ದ್ರಲ್ಲಿ ಇದೆ ಅಂತ ಹೇಳ್ತೀನಿ ಅಂದ್ರೆ, ಚಾಲೆಂಜ್ ಮಾಡಿ ಹೇಳ್ತೀನಿ, ನನಸುನೇ ಪ್ರೀಮಿಯಂ ಇರುತ್ತೆ, ಪ್ಲಸ್ ನಿಮ್ಗೆ ನನಸುನೇ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ.
ಓಕೆ. ಹಾ. ಓಕೆ.
ಸೊ ಪ್ರಿಂಟ್ಸ್ ಅಷ್ಟೇ, ನಿಮ್ಗೆ ಹೊಸ ಹೊಸ ಪ್ರಿಂಟ್ಸ್ ಬರುತ್ತೆ ನನಸುಲಿ.
ಓಕೆ. ಹಾ ಹಾ. ಓಕೆ.
ಈ ರೇಟ್ಗೆ ಈ ಫ್ಯಾಬ್ರಿಕ್ ಈ ಪ್ಯಾಟರ್ನ್ಸ್ ನಿಮ್ಗೆ ಹೊರಗಡೆ ಎಲ್ಲೂ ಯಾರು ಕೊಡಕ್ಕಲ್ಲ ಸರ್, ನಾವು ಕೊಡ್ತಾ ಇದೀವಿ ಸರ್.
ಹಾ. ಓಕೆ.
ಸರ್ 1000ಕ್ಕೆ 4. ಹೊರಗಡೆ 1000 ರೂಪಾಯಿಗೆಲ್ಲ ಅಂಬ್ರಲಾ ತಗೋತಾರೆ, ಬಕೆಟ್ ಅಂಬ್ರಲಾ.
ಓಕೆ. ಹಾ.
ಸೊ ನೋಡಿ, ಇದೆಲ್ಲ ಹೊರಗಡೆ 1000 ರೂಪಾಯಿ, 1200, 800 ಹಿಂಗೆಲ್ಲ ತಗೋತಾರೆ ಸರ್.
ಹ್ಮ್ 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 ಹ್ಮ್.
1000ಕ್ಕೆ 3.
1000ಕ್ಕೆ 3.
ಹೌದು ಸರ್. ಬಟ್ 1000ಕ್ಕೆ 1 ತಗೊಳ್ಳೋದ್ರಲ್ಲೇನೆ ಸಿಂಕೇಜ್ ಬಬಲ್ಸ್ ಬರುತ್ತೆ ನಿಮ್ಗೆ.
ಹಾ. ಓಕೆ.
ಬಟ್ ನಮ್ಮಲ್ಲಿ ಆತರ ಏನು ಕಂಪ್ಲೇಂಟ್ ಬರಲ್ಲ. ನಾವು 1000ಕ್ಕೆ 3 ಕೊಡ್ತಾ ಇದೀವಿ ನಮ್ಮ ಕಾಲೇಜ್ ಹುಡುಗಿರಿಗೆ, ಮಂಡ್ಯ ಕಾಲೇಜ್ ಹುಡುಗಿರಿಗೆ.
ಹಾ.
So T shirts sir, ಹೊರಗಡೆ ಈ ಟಿ ಶರ್ಟು 200, 250 ಆ ತರ ಮಾಡ್ತಾರೆ ಸರ್.
okay. ಓಕೆ.
ನಮ್ಮಲ್ಲಿ 500 ರೂಪಾಯಿಗೆ 4 ಸರ್, 4 sir.
500 ರೂಪಾಯಿಗೆ?
Card set sir, colours ನೋಡಿ ಸರ್.
ಹಾ. ಓಕೆ.
ಸರ್ ಇದು ಕೂಡ 500 ರೂಪಾಯಿ ಸರ್.
ಹಾ. 500 ರೂಪಾಯಾ?
ಹೌದು, ಪ್ರಿಂಟ್ ಎಲ್ಲೂ ನೋಡಕ್ ಸಾಧ್ಯ ಇಲ್ಲ ಸರ್ ನೀವು.
ಓಕೆ.
ಆಮೇಲೆ ಈ ಪ್ರಿಂಟ್ಗೆ ಹೊರಗಡೆ ಬೇರೆ ರೇಟ್ ಇದೆ ಸರ್, ಬೇರೆ ಪ್ರೈಸ್ ಇದೆ.
ಓಕೆ.
ನಮ್ ಪ್ರೈಸ್ ಯಾರು ಕೊಡಲ್ಲ. S size umbrella sir.
Okay.
Sir 4XL, 5XL, 6XL ವರೆಗೂ ಇದೆ sir. 600,
Okay. Just 600 plus size.
just 600 sir.
Okay. ಹ್ಮ್.
ಇದರಲ್ಲೂ ಕಂಪ್ಲೇಂಟ್ ಬರಲ್ಲ ಸರ್.
ಓಕೆ.
ನನಸು ಮಾಡಿಸಿರೋ ಪ್ರೀಮಿಯಮ್ ಪ್ಲಸ್ ಅವ್ರಿಗೆ ಕುರ್ತೀಸ್ ಇದೆ ಪ್ಲಸ್ ಸೈಜ್ ಅವ್ರಿಗೆ.
ಓಕೆ. ಹ್ಮ್. ಓಕೆ. ಓಕೆ. ಪ್ಲಸ್ ಸೈಜ್ ಕುರ್ತೀಸು ಇದೆಯಾ?
ಹೌದು ಸರ್. ಸರ್ 1000ಕ್ಕೆ 3 With embroidery.
ಸರಿ.
1000ಕ್ಕೆ 3 set sir, 2 piece set. ಅಂದ್ರೆ 2 ಪೀಸ್ 1000 ರೂಪಾಯಿ ಕೊಡ್ತಿದೀವಿ ಅಂತ ಕಮ್ಮಿ ಕೊಡ್ತಿಲ್ಲ ಸರ್, ಪ್ರೀಮಿಯಂ ಕೊಡ್ತಿದೀವಿ. ನೋಡಿ ಪ್ರಿಂಟ್ಸ್ ಹೆಂಗಿದೆ, ಕಲರ್ಸ್ ವೆರೈಟಿ ತುಂಬಾ ಇದೆ ಸರ್. ಸೊ ಪ್ರಿಂಟ್ ಇದ್ರಲ್ಲೂ ಹೋಗಲ್ಲ ಸರ್.
ಹ್ಮ್ ಹ್ಮ್ ಹ್ಮ್.
1000ಕ್ಕೆ 3 ಅಂದ್ರೆ 3 ಟಾಪು 3 ಪ್ಯಾಂಟ್ ಬರುತ್ತೆ ಸರ್.
ಸರ್ ನಮಸ್ತೆ.
ಸರ್ ನಮಸ್ತೆ ಸರ್.
ಸರ್.
ನಾವೀಗ ಮಂಡ್ಯ ಏನಿಲ್ಲ ಸರ್, ಮಂಡ್ಯದಿಂದ ಹೆವಿ ಕಾಲ್ಸ್ ಬರ್ತಿತ್ತು, ಎಲ್ಲಾ ಬ್ರಾಂಚಲ್ಲೂ ಎಂಕ್ವೈರಿ ಬರ್ತಿತ್ತು ಮಂಡ್ಯ ಸೈಡ್ ಇಂದ, ನಮ್ಮೂರ್ಗೆ ಯಾವಾಗ ಬರ್ತೀರಾ, ನಮ್ಮೂರ್ಗೆ ಯಾವಾಗ ಬರ್ತೀರಾ ಅಂತ.
ಓಕೆ. ಹಾ ಹಾ. ಹಾ
ಸೊ ಮಂಡ್ಯದಲ್ಲಿ ಒಂದು ಕೊಡೋಣ ಅಂತ ವೇಟ್ ಮಾಡ್ತಿದ್ದೆ, ಆಷಾಢ ಮುಗಿಲಿ ಅಂತ.
ಹಾ ಹಾ.
ಸೊ ಈಗ ಓಪನ್ ಆಗಿದೆ.
ಓಕೆ.
ಸೊ ನಾಳೆಯಿಂದ ಜನ ಬರ್ಬೋದು ಸರ್ ಎದುರು ತಗೋಬೋದು
ಓಕೆ. ಮಂಡ್ಯದಲ್ಲಿ ಎಕ್ಸಾಕ್ಟ್ ನಿಮ್ಮ LR creation locate ಆಗಿರೋದು ಎಲ್ಲಿ sir?
sir. Mandya PS college, arts commerce science college ಇದೆಯಲ್ಲ PS, so ಅದು ಪಕ್ಕದ ರೋಡಲ್ಲೇ ಇದೆ, ಪಕ್ಕದಲ್ಲೇ ಇದೆ.
okay. ಹಾ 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 ಪಕ್ಕದಲ್ಲೇ ಇದೆ. ಕಾಲೇಜ್ ಹುಡುಗಿರು ಯಾರ್ಯಾರು ಇದ್ದೀರಾ ಬೇಗ ಬೇಗ ಓಡ್ ಬರ್ಬೋದು.
ಹೌದು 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 ಸರ್.
ಓಕೆ ಸರ್, ಅದೇ ರೀತಿ ಏನೆಲ್ಲ ಆಫರ್ಸ್ ಇದೆ ಇಲ್ಲಿ, ಏನೆಲ್ಲ ಸ್ಪೆಷಲ್ಸ್ ಇದೆ ಅಂತ ನೋಡ್ತಾ ಹೋಗೋಣ ಸರ್.
ಸರ್ LR Creations ಅಲ್ಲಿ ಇದುವರೆಗೂ ಒಂದು ಮೆಟೀರಿಯಲ್ ತುಂಬಾ ಡಿಮ್ಯಾಂಡ್ ಇತ್ತು, ಬಟ್ ಕೊಡಕ್ಕಾಗಿರ್ಲಿಲ್ಲ.
ಹಾ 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 ಹಾ
ಈಗ ಅದು ಅರೇಂಜ್ ಮಾಡಿದೀವಿ ಸರ್.
ಹಾ ಹಾ ಓಕೆ.
ವೇಲ್ ಇದೆ ಸರ್, ವೇಲು 100 ರೂಪಾಯಿಗೆ ಮೂರು.
100 ರೂಪಾಯಿಗೆ 100.
ಕಸ್ಟಮರ್ಸ್ ಬಂದು ಟೇಪ್ ತಗೊಂಡು ಅಳತೆ ಮಾಡಿ ತಗೊಂಡೋಗ್ಲಿ ಸರ್.
ಹಾ ಓಕೆ, 2.25 ಮೀಟ್ರು.
2.25 ಮೀಟರ್ ಬರುತ್ತೆ. ಹೌದು ಸರ್.
ಓಕೆ ಸರ್, ಕಲರ್ಸ್ ಎಲ್ಲ ಬೇಜಾನ್ ಸಿಗುತ್ತೆ, ಯಾವ ಕಲರ್ ಬೇಕಾದ್ರೂ ಮ್ಯಾಚಿಂಗ್ ಮಾಡ್ಕೋಬಹುದು.
ಕಲರ್ಸ್ ಬೇಜಾನಿದೆ ಸರ್. ಹೌದು ಸರ್.
ಓಕೆ. ಹಾ
LR Creation ಅಲ್ಲಿ ನನಸು ನೋಡಿದ್ರಿ.
ಓಕೆ.
ಸೊ ಈಗ ನನಸು ಮಗು ಒಂದ್ ಬಂದಿದೆ.
ಹಾ ಓಕೆ ಓಕೆ.
ಇದು LR creation ಮಗು ಜಶ್ಮಿತಾ ಅಂತ. ಇದು ನಮ್ದೇ ಇವಾಗ ಇಂಟ್ರೊಡ್ಯೂಸ್ ಮಾಡ್ತಾ ಇದೀವಿ.
ಹಾ
ತುಂಬಾ ಪ್ರೀಮಿಯಂ.
ಓಕೆ.
ಪ್ರಿಂಟ್ಸ್ ಹೆಂಗಿದೆ ಅಂತ ನೋಡಿ ಸರ್.
ಹ್ಮ್ ಹ್ಮ್ ಓಕೆ ಓಕೆ.
ನನಸು ಮಗು ಅಂದ್ರೆ ಅರ್ಥ ಮಾಡಿ ಸರ್ ಹೆಂಗಿರುತ್ತೆ ಅಂತ. ಆಮೇಲೆ ಇದ್ರಲ್ಲೂ ಪ್ರಿಂಟ್ ಹೋಗಲ್ಲ ಸರ್ ನಿಮ್ಗೆ.
ಹ್ಮ್ ಓಕೆ.
ಸೊ ಇದೆಷ್ಟಿರ್ಬೋದು ಸರ್ ಪ್ರೈಸ್ ಈಗ?
ಹೇಳಿ ಸರ್ ನೀವೇ, ಏನ್ 1000ಕ್ಕೆ 4 ಕೊಡ್ತಾ ಇದ್ದೀರಾ ಇದನ್ನು ಕೂಡ?
ಇಲ್ಲ ಸರ್, 1000ಕ್ಕೆ 5 ಸರ್, 5.
1000ಕ್ಕೆ 5.
ನೋಡಿ ಸರ್, ವಿ ನೆಕ್ ಬರುತ್ತೆ, ರೌಂಡ್ ನೆಕ್ ಬರುತ್ತೆ, ನೆಕ್ಕು ಕೂಡ ಡಿಸೈನ್ ಚೇಂಜ್ ಆಗುತ್ತೆ.
ಓಕೆ. ಹಾ ಹಾ ಓಕೆ ಓಕೆ.
ಎಲ್ಲರೂ ಕಾಮನ್ ಆಗಿ ಬೇಸಿಕ್ ಟಾಪ್ ಅಲ್ಲಿ ಓನ್ಲಿ ಈ ತರ ಬಟನ್ ಹಾಕಿ ಕೊಟ್ಬಿಡ್ತಾರೆ ನಿಮ್ಗೆ ಫ್ರಂಟ್ ಅಲ್ಲಿ.
ಹಾ ಓಕೆ ಓಕೆ ಓಕೆ.
ಬಟ್ ನಾವು ಬೇಸಿಕ್ ಕುರ್ತಾ ಆದ್ರೂ ನಿಮ್ಗೆ ಪ್ರೀಮಿಯಂ ಆಗಿ ವಿ ನೆಕ್ಕು ಪ್ಲಸ್ ಎಂಬ್ರಾಯ್ಡ್ರಿ ನೋಡಿ, ಫ್ರಂಟ್ ಅಲ್ಲಿ ಎಂಬ್ರಾಯ್ಡ್ರಿ ಕೊಡ್ತೀವಿ, ಮತ್ತೆ ಈ ತರ ಡಿಸೈನ್ ಕೊಡ್ತೀವಿ.
ಹ್ಮ್ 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 ಓಕೆ ಓಕೆ sir.
ಸೊ ವೆರೈಟೀಸ್ ತುಂಬಾ ಇರುತ್ತೆ. ಎಲ್ಲಾ ಕಸ್ಟಮರ್ಸ್ ಬಂದು ಒಂದ್ಸತಿ ವಿಸಿಟ್ ಹಾಕಿದ್ರೆ ಅವ್ರಿಗೊಂದು ಐಡಿಯಾ ಬರುತ್ತೆ.
Okay. So hmm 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 hmm
ನೋಡಿ, golden print, silver print. So sir, ನಾನು ಮಂಡ್ಯ ಜನಕ್ಕೆ ಏನ್ ಹೇಳ್ತೀನಿ ಅಂತಂದ್ರೆ, ಬಟ್ಟೆ ಅವ್ರು ಇಷ್ಟು ದಿನವರೆಗೂ ಎಲ್ಲಾರು ತಗೊಂಡಿರ್ಬೋದು, ಬಟ್ ಒಂದ್ಸಾರಿ ನಮ್ಮ LR ಕ್ರಿಯೇಷನ್ಗೆ ವಿಸಿಟ್ ಹಾಕಕ್ ಹೇಳಿ.
ಹಾ ಓಕೆ. ಹಾ ಓಕೆ.
ಅವ್ರು ಒಂದ್ಸತಿ ಬಂದ್ರೆ ನೆಕ್ಸ್ಟ್ ನಮ್ಮ ಹತ್ರನೇ ಬರ್ತಾರೆ, ಬೇರೆ ಕಡೆ ಹೋಗಲ್ಲ ಸರ್ ಅವರು.
ಹಾ ಓಕೆ.
ಅಷ್ಟು ಗ್ಯಾರಂಟಿ ಕೊಡ್ತೀನಿ ಸರ್.
ಬಟ್ಟೆ ಅಷ್ಟು ಗ್ಯಾರಂಟಿ ಕೊಡ್ತೀರಾ?
ಹೌದು ಸರ್, ಅಷ್ಟು ಅಶೂರೆನ್ಸ್ ಇದೆ.
ಓಕೆ.
ಯಾಕಂದ್ರೆ ನಮ್ ಕಸ್ಟಮರ್ ಫೀಡ್ಬ್ಯಾಕ್ ಅಷ್ಟು ಚೆನ್ನಾಗಿ ಬಂದಿದೆ.
ಹಾ ಹಾ
ಎಲ್ರು ಹೇಳ್ತಾರೆ silver gold, gold print, silver print ಹೋಗುತ್ತಾ ಹೋಗಲ್ವಾ ಅಂತ ಕಸ್ಟಮರ್ ಡೌಟ್ ಇರುತ್ತೆ.
ಓಕೆ.
ಬಟ್ ನಾನೇನ್ ಹೇಳ್ತೀನಿ ಅಂದ್ರೆ, ಕಸ್ಟಮರ್ ಕಲ್ಲು ಸರ್, ಕಾಯಿನ್ ಅಲ್ಲ, ಕಲ್ ತಗೋ ಬಂದಿ ಉಜ್ಜಿ ಹೋದ್ರೆ ಪ್ರಿಂಟು ಚೆಕ್ ಮಾಡ್ಬಿಟ್ಟು ತಗೊಂಡೋಗ್ಲಿ ಸರ್.
ಹಾ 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 ಓಕೆ, ಅಷ್ಟು ಗ್ಯಾರಂಟಿ ಕೊಡ್ತೀರಾ?
ಅಷ್ಟು ಗ್ಯಾರಂಟಿ ಇದೆ ಸರ್. ನೋಡಿ ಸರ್, ಕಲ್ಲು ಇಲ್ಲೇ ಇದೆ ಸರ್.
ಓಕೆ ಓಕೆ.
ಸೊ ಅಷ್ಟು ಗ್ಯಾರಂಟಿ ಕೊಡ್ತೀವಿ ಸರ್. 1000ಕ್ಕೆ 5ರಲ್ಲಿ ನನಸು ಇಲ್ಲಿವರೆಗೂ ತಗೊಂಡಿರ್ತಾರೆ ನಮ್ ಕಸ್ಟಮರ್ಸ್.
ಹ್ಮ್ ಹಾ ಹಾ ಹಾ
ಬಟ್ ಈಗ ಹೊಸ ಡಿಫ್ರೆಂಟ್ ಪ್ಯಾಟರ್ನ್ಸ್ ಬಂದಿದೆ, ಮತ್ತೆ ಫ್ಯಾಬ್ರಿಕ್ ಚೇಂಜ್ ಆಗಿದೆ.
ಓಕೆ.
ನೋಡಿ ಸರ್, ಇದು ಕಾಟನ್ ಅಲ್ಲಿ ವೇಟ್ಲೆಸ್ ಕಾಟನ್ ಇದು, ಅಂದ್ರೆ ಪೇಪರ್ ಬಟ್ಟೆ.
ಹ್ಮ್ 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 ಓಕೆ ಓಕೆ. ಹ್ಮ್ ಓಕೆ ಓಕೆ ಓಕೆ.
ಸೊ ಕ್ವಾಲಿಟಿನೂ ಹಂಗೆ ಇರುತ್ತೆ, ವೇಟ್ಲೆಸ್ ಇರುತ್ತೆ. ಸೊ ಪ್ರಿಂಟ್ಸ್ ಅಷ್ಟೇ, ನಿಮ್ಗೆ ಹೊಸ ಹೊಸ ಪ್ರಿಂಟ್ಸ್ ಬರುತ್ತೆ ನನಸುಲಿ.
ಹಾ ಹಾ ಓಕೆ ಓಕೆ ಓಕೆ.
ಪ್ರೀಮಿಯಂ ಬಟ್ಟೆ ಸರ್.
ಹ್ಮ್ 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 ಹ್ಮ್
ನಿಮ್ ಬಟ್ಟೆ ಇದು ಕಂಪ್ಲೇಂಟ್ ಬರಲ್ಲ. ನೋಡಿ, ಇದು ಕಾಟನ್ ಸರ್.
ಓಕೆ. ಹಾ ಹಾ ಹಾ
ಇವಾಗ ನೀವು ದೊಡ್ಡ ದೊಡ್ಡ ಮಾಲು ಅಥವಾ ದೊಡ್ಡ ದೊಡ್ಡ ಬ್ರ್ಯಾಂಡ್ ಇರ್ತಲ್ಲ ಸರ್, ಕಂಪ್ನಿ, ಅವ್ರು ಮಾತ್ರ ಈ ತರ ಫ್ಯಾಬ್ರಿಕ್ ಯೂಸ್ ಮಾಡೋದು.
ಹಾ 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 ಓಕೆ.
ಸೊ ಈ ರೇಟ್ಗೆ ಯಾರು ಕೊಡಲ್ಲ ಸರ್, ಚಾಲೆಂಜ್ ಮಾಡಿ ಹೇಳ್ತೀನಿ ನಾನು.
ಹಾ ಓಕೆ.
ಈ ರೇಟ್ಗೆ ಈ ಫ್ಯಾಬ್ರಿಕ್, ಈ ಪ್ಯಾಟರ್ನ್ಸ್ ನಿಮ್ಗೆ ಹೊರಗಡೆ ಎಲ್ಲೂ ಯಾರು ಕೊಡಕ್ಕಲ್ಲ ಸರ್, ನಾವು ಕೊಡ್ತಾ ಇದೀವಿ ಸರ್.
ಹಾ ಓಕೆ. ಏನ್ ಸರ್ ಪ್ರೈಸ್ ಇದು?
ಸರ್ 1000ಕ್ಕೆ 4.
1000ಕ್ಕೆ 4.
ಹೌದು ಸರ್. ಬಟ್ಟೆ ಫುಲ್ ಪ್ರೀಮಿಯಮ್.
ಓಕೆ ಓಕೆ. ಹ್ಮ್ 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 ಓಕೆ ಓಕೆ ಓಕೆ.
ನನಸು ಯೂಸ್ ಮಾಡಿರ್ತಾರಲ್ಲ ಸರ್ ಕಸ್ಟಮರ್ಸು, ಅವ್ರನ್ನ ಕೇಳಿದ್ರೆ ಸಾಕು ಸರ್, ಅವರೇ ಹೇಳ್ತಾರೆ ನನಸು ಬಗ್ಗೆ. ನಾವ್ ಹೇಳೋದೇ ಬೇಡ, ಯಾಕಂದ್ರೆ ನಮ್ದು own brand Plus LR ಕ್ರಿಯೇಷನ್ಸ್ಗೆ ಇದೇ ಮೇನ್.
ಹ್ಮ್ okay. ಹ್ಮ್ ಹ್ಮ್
ಇದರಲ್ಲಿ ಡಿಸೈನ್ಸ್ ಬೇರೆ ಬೇರೆ ಬರುತ್ತೆ ಸರ್.
ಹ್ಮ್ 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 ಓಕೆ.
ಕಾಲರು, ವಿ ನೆಕ್ಕು.
ಹಾ ಹಾ ಹಾ
ರೌಂಡ್ ನೆಕ್ಕು
ಸೊ ಹ್ಮ್ ಹ್ಮ್ ಸೊ ತುಂಬಾ ಪ್ಯಾಟರ್ನ್ಸ್ ಇದೆ.
ಎಲ್ಲಾ ತರ ಡಿಸೈನ್ ಬರುತ್ತೆ. ಇದು ಕಾಟನ್, ಲೆನಿನ್ ಕಾಟನ್.
ಓಕೆ.
ಇದು ಅಷ್ಟೇ ಸರ್, ಇದು ಲೆನಿನ್ ಕಾಟನ್, ಪ್ರಿಂಟ್ ಬೇರೆ.
ಹ್ಮ್ ಹ್ಮ್ ಓಕೆ.
ಮತ್ತೆ ನಿಮ್ಗೆ ವೈಟು ಪ್ರಿಂಟ್ ಅಲ್ಲಿ ಅಫಿಷಿಯಲ್ ಆಗಿರುತ್ತೆ ಸರ್.
ಹ್ಮ್ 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 ಹ್ಮ್
ಸರ್ ನಾನು ಮಂಡ್ಯ ಜನಕ್ಕೆ ಏನ್ ಹೇಳ್ತೀನಿ ಅಂದ್ರೆ, ಈಗ ಎಲ್ಲರೂ ಹೋಗಿ ಅವರು ಶೋರೂಮು ಇಲ್ಲ ಮಾಲಲ್ಲೋ ಒಂದು ಕುರ್ತಿ ತಗೊಬರ್ಲಿ ಸ್ಯಾಂಪಲ್ ಆಗಿ, ಒಂದ್ ಕುರ್ತಿ ತಗೊಂಬಂದು ನಮ್ ನನಸು ತಗೊಳ್ಳಿ.
ಹ್ಮ್ ಓಕೆ ಓಕೆ ಓಕೆ.
ಸೊ ಎರಡು ಕಂಪೇರ್ ಮಾಡ್ಲಿ, ಡಿಫ್ರೆನ್ಶಿಯೇಟ್ ಮಾಡಿದಾಗ ನಿಮ್ಗೆ ಕ್ವಾಲಿಟಿ ಯಾವ್ದ್ರಲ್ಲಿ ಇದೆ ಅಂತ ಹೇಳ್ತೀನಿ ಅಂದ್ರೆ, ಚಾಲೆಂಜ್ ಮಾಡಿ ಹೇಳ್ತೀನಿ, ನನಸುನೇ ಪ್ರೀಮಿಯಂ ಇರುತ್ತೆ, ಪ್ಲಸ್ ನಿಮ್ಗೆ ನನಸುನೇ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ.
ಹಾ ಓಕೆ. ಓ ಅಷ್ಟು ಗ್ಯಾರಂಟಿ ಕೊಡ್ತೀರಾ?
ಇದು ಕೂಡ ನಾನು ಹೇಳ್ತೀನಿ, ಅಷ್ಟು ಗ್ಯಾರಂಟಿ ಕೊಡ್ತೀನಿ. ಚೆಕ್ ಮಾಡ್ಲಿ ಸರ್ ಕಸ್ಟಮರ್.
ಓಕೆ
ಅಷ್ಟು ಕಾನ್ಫಿಡೆಂಟ್ ಆಗಿ ಹೇಳ್ತಿದೀನಿ ಅಂದ್ರೆ ನಮ್ಗೆ ಅಷ್ಟು ಅನುಭವ ಆಗಿದೆ, ಕಸ್ಟಮರ್ ಫೀಡ್ಬ್ಯಾಕ್ ಅಷ್ಟು ಚೆನ್ನಾಗಿದೆ.
okay
ಇದುವರೆಗೂ ಒಂದು ಕಂಪ್ಲೇಂಟ್ ಬಂದಿಲ್ಲ ನಮ್ಗೆ ನನಸು.
ಓಕೆ
ಮಂಡ್ಯದಲ್ಲಿ ಇನ್ನೊಂದು ಸ್ಪೆಷಲ್ ಇದೆ.
ಓಕೆ
ಈಗ ಹೊರಗಡೆ 1000 ರೂಪಾಯಿಗೆಲ್ಲ ಅಂಬ್ರಲಾ ತಗೋತಾರೆ, ಬಕೆಟ್ ಅಂಬ್ರಲಾ.
ಓಕೆ. ಹಾಂ ಹ್ಮ್ ಹ್ಮ್ ಹ್ಮ್
ಸೊ ನೋಡಿ, ಇದೆಲ್ಲ ಹೊರಗಡೆ 1000 ರೂಪಾಯಿ, 1200, 800 ಹಿಂಗೆಲ್ಲ ತಗೋತಾರೆ. ಬಟ್ ಅದು ಕೂಡ ಕಂಪ್ಲೇಂಟ್ ಬರುತ್ತೆ.
ಹ್ಮ್ ಹ್ಮ್ ಓಕೆ.
ಬಟ್ ನಮ್ಮಲ್ಲಿ ಇದು ಒಂಚೂರು ಕಂಪ್ಲೇಂಟ್ ಬರಲ್ಲ ಸರ್.
ಹಾಂ ಹಾಂ
ಬಟ್ ಇದ್ರ ಪ್ರೈಸ್ ಏನಿರೋದು ಹೇಳಿ ಸರ್.
ಏನು ಸರ್ ಪ್ರೈಸ್ ಹೇಳಿ ಸರ್?
ಸರ್ 1000ಕ್ಕೆ 3.
1000ಕ್ಕೆ 3.
ಹೌದು sir, Bucket with bucket umbrella ಬರುತ್ತೆ, ಮತ್ತೆ ಪ್ರಿಂಟ್ ಬರುತ್ತೆ ಸರ್.
okay. ಹಾಂ ಹಾಂ ಓಕೆ.
1000ಕ್ಕೆ 1 ತೊಗೊಳೋದ್ರಲ್ಲೇನೆ ಸಿಂಕೇಜು ಬಬಲ್ಸ್ ಬರುತ್ತೆ ನಿಮ್ಗೆ.
ಹಾಂ ಓಕೆ
ಬಟ್ ನಮ್ಮಲ್ಲಿ ಆತರ ಏನು ಕಂಪ್ಲೇಂಟ್ ಬರಲ್ಲ, ನಾವು 1000ಕ್ಕೆ 3 ಕೊಡ್ತಾ ಇದೀವಿ.
ಓಕೆ.
ಪ್ಲಸ್ ನಿಮ್ಗೆ ಬಕೆಟ್ ಎಂಬ್ರಾಯ್ಡ್ರಿ ಬರುತ್ತಲ್ಲ ಸರ್, ನೋಡಿ ಸರ್ ಬಕೆಟ್ ಎಂಬ್ರಾಯ್ಡ್ರಿ ಹೆಂಗಿದೆ ಅಂತ, ಅದು ಕೂಡ ನಿಮ್ಗೆ ಚೆನ್ನಾಗಿರುತ್ತೆ, ಪ್ರೀಮಿಯಂ ಆಗಿರುತ್ತೆ.
ಹಾಂ ಹಾಂ ಹ್ಮ್ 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 ಹ್ಮ್
ಸೊ ಇದು 1000ಕ್ಕೆ 3 ಸರ್ ಮಂಡ್ಯ ಜನಕ್ಕೆ.
ಓಕೆ. ಸೊ ಬೇಗ ಬೇಗ ಬಂದು ಗ್ರ್ಯಾಬ್ ಮಾಡಿ.
ಬೇಗ ಬೇಗ ಬಂದು ತಗೊಳ್ಳಿ ಸರ್.
ಓಕೆ.
ಸರ್ ಈಗ ಒಂದು ಮೆಟೀರಿಯಲ್ ತೋರಿಸ್ತೀನಿ, ಇದನ್ನ ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ, ಹೊರಗಡೆ ನಿಮ್ಗೆ ನಾ ಕೊಡೋ ಪ್ರೈಸ್ಗೆ ಯಾರು ಕೊಡಲ್ಲ ಸರ್.
ಹಾಂ ಓಕೆ. ಹಾಂ ಓಕೆ
ಅಂದ್ರೆ ಅಷ್ಟು ಗೇಜ್ ಇದೆ.
ಓಕೆ
240 GSM ಬರುತ್ತೆ ಬಟ್ಟೆ, ಕಾಟನ್, ಸ್ಟ್ರೆಚಬಲ್.
ಓಕೆ. ಹಾಂ ಹಾಂ
ನಿಮ್ಗೆ ಪ್ಯಾಂಟ್ ಸಹ ಸ್ಟಿಚಿಂಗ್ ನೋಡಿ sir, pant sir, night suit sir, ಒಂದ್ ಪೇರ್ 500 ರೂಪಾಯಿ ಸರ್.
okay. ಒಂದು ಪೇರ್ 500 ರೂಪಾಯಿ.
ಹೌದು ಸರ್, ನಿಮ್ಗೆ ಹೊರಗಡೆ ಆನ್ಲೈನ್ ಚೆಕ್ ಮಾಡಿ ಸರ್, 800 900 ರೂಪಾಯಿ ಇದೆ ಸರ್ ಪ್ರೈಸ್.
ಹಾಂ ಓಕೆ.
ಸೊ ನಾವು 500 ರೂಪಾಯಿ ಕೊಡ್ತಾ ಇದೀವಿ ಸರ್ ಮಂಡ್ಯ ಜನಕ್ಕೆ.
ಹ್ಮ್ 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 ಓಕೆ.
ಮತ್ತೆ ಬಟ್ಟೆ ಕಂಪ್ಲೇಂಟ್ ಬರಲ್ಲ ಸರ್. ನೋಡಿ ಸರ್, ಫುಲ್ಲಿ ಸ್ಟ್ರೆಚಬಲ್.
ಹ್ಮ್ ಹ್ಮ್ ಹ್ಮ್
ಇದ್ರ ಕಲರ್ಸ್ ಇದೆ ಸರ್, ತುಂಬಾ ವೆರೈಟೀಸ್ ಇದೆ.
ಓಕೆ. ಹ್ಮ್ ಹ್ಮ್ ಓಕೆ.
ಒಂದ್ಸತಿ ವಿಸಿಟ್ ಹಾಕಕ್ಕೆ ಹೇಳಿ ಸರ್.
ಸೊ ಇದೆಲ್ಲ ಕಲರ್ಸು.
ಹೌದು ಸರ್,
ಸೊ ಇನ್ನು ತುಂಬಾ ಪ್ಯಾಟರ್ನ್ಸು ಕಲರ್ಸ್ ಇದೆ, ವಿಸಿಟ್ ಹಾಕ್ಬೇಕು.
ಹೌದು ಸರ್, ಇನ್ನೂ ಇದೆ ಸರ್.
ಹ್ಮ್ ಹ್ಮ್ ಹ್ಮ್
ಇನ್ನು ಮುಂದೆ ಫ್ಯೂಚರ್ ಅಲ್ಲಿ ಇನ್ನೂ ಬೇಜಾನ್ ಬರುತ್ತೆ ಸರ್, ವೆರೈಟೀಸ್ ತುಂಬಾ ಬರುತ್ತೆ.
ಓಕೆ. ಹ್ಮ್ ಓಕೆ.
ಇದೆಲ್ಲ ಸ್ಯಾಂಪಲ್ ಸರ್, ನಮ್ಮ ಕಾಲೇಜ್ ಹುಡುಗಿರಿಗೆ, ಮಂಡ್ಯ ಕಾಲೇಜ್ ಹುಡುಗಿರಿಗೆ.
ಹಾಂ okay
So T shirts sir, ಹೊರಗಡೆ ಈ ಟಿ ಶರ್ಟು 200, 250 ಆ ಥರ ಮಾಡ್ತಾರೆ ಸರ್.
ಓಕೆ.
ನಮ್ಮಲ್ಲಿ 500 ರೂಪಾಯಿಗೆ 4 ಸರ್, 4 ಸರ್.
500 ರೂಪಾಯಿಗೆ 4 T shirts.
ಹೌದು ಸರ್, ಕಾಟನ್ ಬರುತ್ತೆ, bio wash material sir, ಇದಕ್ಕೂ ಸಹ ಗ್ಯಾರಂಟಿ ಇರುತ್ತೆ, ಮತ್ತೆ with stretchable.
ಓಕೆ. ಹಾಂ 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 okay. ಹ್ಮ್ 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 With stretchable.
ಹೌದು ಸರ್.
ಓಕೆ. ಹಾಂ ಹ್ಮ್ ಹ್ಮ್ ಹ್ಮ್
ನೆಕ್ಸ್ಟ್ ಮೆಟೀರಿಯಲ್ ನನಸು ಅಂಬ್ರಲಾ, ನನಸು ಪ್ರೀಮಿಯಂ ಅಂಬ್ರಲಾ ಸರ್. ಇದನ್ನ ನಮ್ಮ ಕಸ್ಟಮರ್ಸ್ ಕೇಳಿ ಬಂದು ತಗೋತಾರೆ ಸರ್.
ಹ್ಮ್ ಹ್ಮ್ ಹ್ಮ್
ಸೊ ಅದರಲ್ಲಿ ಈಗ ತುಂಬಾ ವೆರೈಟೀಸ್ ಮಾಡಿದೀವಿ, ಸ್ವಲ್ಪ ಡಿಸೈನ್ಸ್ ಚೇಂಜ್ ಮಾಡಿದೀವಿ, ಮತ್ತೆ ಕ್ಲಾತ್ ಚೇಂಜ್ ಮಾಡಿದೀವಿ, ಪ್ಲಸ್ ಏನು ಎಂಬ್ರಾಯ್ಡ್ರಿ ಎಲ್ಲ ಚೇಂಜ್ ಮಾಡಿದೀವಿ ಸರ್.
ಓಕೆ ಓಕೆ. ಹ್ಮ್ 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 ಓಕೆ.
ಹಾಗೆ ಎಲ್ರಿಗೂ ಒಂದ್ ಸ್ವಲ್ಪ ಡೌಟ್ ಇರ್ಬೋದು, ಹೆಂಗೆ LR creation ಇಷ್ಟೊಂದು ಕಮ್ಮಿ ಕೊಡ್ತಾರೆ, ಯಾಕೆ ಹಿಂಗ್ ಕಮ್ಮಿ ಕೊಡ್ತಾರೆ, ಎಲ್ಲಾರು ತಂದ್ರ ಸ್ಟಾಕ್ ಲಾಟ ಏನು ಅಂತ.
ಹಾಂ ಓಕೆ. ಹಾಂ ಹ್ಞೂ ಹಾಂ ಹಾಂ ಓಕೆ.
ಸ್ಟಾಕ್ ಲಾಟ್ ಏನಿಲ್ಲ ಸರ್, ನಾವು ಮಿಲ್ಲಲ್ಲಿ ಫ್ಯಾಬ್ರಿಕ್ ಪರ್ಚೇಸ್ ಮಾಡಿ ಓನ್ ಸ್ಟಿಚಿಂಗ್ ಮಾಡಿಸಿ ಮ್ಯಾನುಫ್ಯಾಕ್ಚರ್ ಆಗಿಂದ ನಾವು ನಿಮ್ಗೆ ಕಮ್ಮಿ ಕೊಡ್ಬೋದು ಅಷ್ಟೇ, ಸಿಂಪಲ್.
ಹಾಂ ಹಾಂ ಓಕೆ.
ಅದನ್ನ ಬಿಟ್ಟು ಬೇರೆ ಏನಿಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಪ್ರೀಮಿಯಂ ಕ್ಲಾತ್ ನಮ್ದೇ ಆಗಿರೋದ್ರಿಂದ ನಾವು ನಿಮ್ಗೆ ಕಮ್ಮಿಲಿ ಕೊಡ್ತಾ ಇದೀವಿ ಸರ್.
ಓಕೆ ಓಕೆ. ಏನು ಪ್ರೈಸ್ ಸರ್ ಇದು ನನಸು ಅಂಬ್ರಲಾ?
ಸರ್ 500 ರೂಪಾಯಿ.
500 ರೂಪಾಯಿ.
ಹೌದು ಸರ್.
ಓಕೆ. ಪ್ರೀಮಿಯಂ ಪಾರ್ಟಿ ವೇರಾ?
ಹೌದು ಸರ್, ಪಾರ್ಟಿ ವೇರು ತುಂಬಾ ವೆರೈಟೀಸ್ ಇದೆ ಸರ್.
ಓಕೆ.
ನಿಮ್ಗೆ ಒಂದ್ ಸ್ವಲ್ಪ ಸಿಲ್ಕ್ ಇದೆ, ಕಾಟನ್ ಇದೆ.
ಹ್ಞೂ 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 ಓಕೆ. ಸೊ ನೋಡ್ಬೋದು.
ಸೊ ನನಸು ಪ್ರೀಮಿಯಂ ಹೆಂಗೆ ಅಂದ್ರೆ ಇದು ಅಂಬ್ರಲ್ಲ ಜನ ಬಂದು ಕೇಳಿ ಕೇಳಿ ತಗೋತಾರೆ ಸರ್.
ಹಾಂ ಓಕೆ Okay.
ಇವತ್ತು ಡಿಮ್ಯಾಂಡ್ ಇದೆ ಇದು.
Just ಹ್ಞೂ ಹಾಂ
500 sir. ನಮ್ಮ LR Krishna fast moving item ಇದು ಒಂದು Card set sir.
okay. ಹಾಂ
ಸರ್ ಮಾರ್ಕೆಟ್ ಅಲ್ಲಿ ತುಂಬಾ ಜನ ಕಾರ್ಡ್ ಸೆಟ್ ಬಿಡ್ತಿದ್ದಾರೆ, ಕಾರ್ಡ್ ಸೆಟ್ ಬಿಟ್ಟು ಬಿಟ್ಟು ಹಾಳು ಮಾಡ್ಬಿಟ್ಟಿದ್ದಾರೆ.
ಹಾಂ ಓಕೆ ಓಕೆ.
ಬಟ್ ನಾವು ಪ್ರೀಮಿಯಂ ಅಲ್ಲಿ ಇವತ್ತು ಕೂಡ ಪ್ರೀಮಿಯಂ ಮೇಂಟೈನ್ ಮಾಡ್ತಾ ಇದೀವಿ.
ಹಾಂ ಹಾಂ
ಕಾರ್ಡ್ ಸೆಟ್ ಅಲ್ಲಿ ವೆರೈಟಿ ಸಂಖ್ಯೆ ಕೊಡ್ತಾ ಇದೀವಿ ಸರ್.
ಓಕೆ ಓಕೆ ಓಕೆ.
ಕಲರ್ಸ್ ನೋಡಿ ಸರ್,
ಕಾಲೇಜ್ ಹುಡುಗಿರ.
ಕಾಲರ್ ಇದೆ ಸರ್, ಫುಲ್ ಸ್ಲೀವ್ ಬರುತ್ತೆ ಇದ್ರಲ್ಲಿ.
ಹಾಂ ಹಾಂ ಓಕೆ. ಇದೆಲ್ಲ ಕಾರ್ಡ್ ಸೆಟ್ಸಾ?
ಹೌದು ಸರ್, ಕಾರ್ಡ್ ಸೆಟ್.
ಓಕೆ ಓಕೆ
ಮತ್ತೆ ಪ್ರಿಂಟ್ಸ್ ನೋಡಿ ಸರ್, ನಿಮ್ಗೆ ಸ್ಲೀವ್ಸ್ ಅಲ್ಲೂ ಸಹ ಒಳ್ಳೊಳ್ಳೆ ಪ್ರಿಂಟ್ಸ್ ಇದೆ
ಓಕೆ. ಸರ್, ಇದ್ರದ್ದು ಕಾರ್ಡ್ ಸೆಟ್ ಪ್ರೈಸ್ ಏನಿದೆ?
ಸರ್. ಇದು ಕೂಡ 500 ರೂಪಾಯಿ ಸರ್.
ಹಾಂ 500 ರೂಪಾಯಾ?
ಹೌದು, ಪ್ರಿಂಟ್ ಎಲ್ಲೂ ನೋಡಕ್ ಸಾಧ್ಯ ಇಲ್ಲ ಸರ್ ನೀವು.
ಓಕೆ
ಆಮೇಲೆ ಈ ಪ್ರಿಂಟ್ಗೆ ಹೊರಗಡೆ ಬೇರೆ ರೇಟ್ ಇದೆ ಸರ್, ಬೇರೆ ಪ್ರೈಸ್ ಇದೆ.
ಓಕೆ ಹಾಂ ಓಕೆ.
ನಮ್ಮ ಪ್ರೈಸ್ ಯಾರು ಕೊಡಲ್ಲ. ಇನ್ನೂ ವೆರೈಟೀಸ್ ಇದೆ ಸರ್.
ಹ್ಞೂ ಹಾಂ ಹ್ಞೂ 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 ಸೊ Okay.
ಮಂಡ್ಯ ಜನಕ್ಕೆ ವರಲಕ್ಷ್ಮಿ ಹಬ್ಬಕ್ಕೋಸ್ಕರ 2 ಪೀಸಸ್ ಸಿಲ್ಕ್ ಅಲ್ಲಿ ಗ್ರ್ಯಾಂಡ್ ವರ್ಕ್ ಅಲ್ಲಿ ಮಾಡಿಸಿದೀವಿ sir. Silk material, ಫಿನಿಶಿಂಗ್ ನೋಡಿ ಸರ್, ಸ್ಟಿಚ್ ನೋಡಿ sir, Pant.
ಹ್ಞೂ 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 okay. ಹ್ಞೂ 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 ಓಕೆ ಓಕೆ.
So premium customer ಇದನ್ನ ಲೈಕ್ ಮಾಡ್ತಾರೆ ಸರ್. ಇದರ ಕಲರ್ಸ್ ತುಂಬಾ ಇದೆ
ಏನು ಪ್ರೈಸ್ ಇದೆ ಸರ್?
ಸರ್. 750, 750 ಸರ್.
7.
ಎಂಬ್ರಾಯ್ಡ್ರಿ ನೋಡಿ ಸರ್, ಈ ಎಂಬ್ರಾಯ್ಡ್ರಿಗೆ ಕಾಸು ಕೊಡ್ಬೇಕು ಸರ್ ಕಸ್ಟಮರ್ಸ್.
ಓಕೆ ಓಕೆ ಓಕೆ. ಅಷ್ಟು ಚೆನ್ನಾಗಿದೆ ಅಂತ.
ಅಷ್ಟು ಚೆನ್ನಾಗಿ ವರ್ಕ್ ಮಾಡ್ಸಿದೀವಿ ಸರ್.
ಓಕೆ.
ನಾನು ಮಂಡ್ಯ ಜನ ಇನ್ನೊಂದು ಹೇಳ್ತೀನಿ, ಯಾರು ದಪ್ಪ ಇದಾರೆ ನಮ್ಗೆ ಬಟ್ಟೆ ಸಿಕ್ಕಿಲ್ಲ ಅಂತ ಎಲ್ಲಾ ಕಡೆ ಹುಡ್ಕಾಡ್ತಿದಾರಲ್ಲ ಸರ್, ಅವ್ರಿಗೆ ಒಂದೇ ಮಾತು ಹೇಳ್ತೀನಿ ಸರ್, ನಮ್ PS college ಪಕ್ಕ LR creations ಇದೆಯಲ್ಲ ಸರ್, ಅಲ್ಲಿ ವಿಸಿಟ್ ಹಾಕಕ್ ಹೇಳಿ sir.
ಹಾಂ ಹಾಂ ಹ್ಞೂ ಹ್ಞೂ ಹಾಂ Okay okay.
Plus size umbrella sir, grand umbrella,
ಹಾಂ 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 ಓಕೆ ಓಕೆ.
ಅವ್ರಿಗಿಂತ ಸ್ಪೆಷಲ್ ಆಗಿ ಮಾಡ್ಸಿರೋ ಸರ್.
ಏನು ಸೈಜಸ್ ಇಂದ ಇದೆ?
ಸರ್ 4XL, 5XL, 6XL ವರೆಗೂ ಇದೆ
ಓಕೆ. ಏನು price sir?
sir. 600,
Okay. Just 600 plus size.
just 600 sir.
Okay okay
Plus size ನಿಮ್ಗೆ ಹೊರಗಡೆ ಯಾರು ಕೊಡಲ್ಲ sir plus size sir.
okay.
Colours ನಿಮ್ಗೆ ಇದ್ರಲ್ಲೂ ಕಂಪ್ಲೇಂಟ್ ಬರಲ್ಲ ಸರ್.
ಹ್ಞೂ ಓಕೆ Okay ಓಕೆ.
ನನಸು ಮಾಡ್ಸಿರೋ premium. So plus size ಅವ್ರಿಗೂ ಕಂಪ್ಲೇಂಟ್ ಬರಲ್ಲ, ಏನು ಇಶ್ಯೂಸ್ ಆಗಲ್ಲ.
ಹ್ಞೂ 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 ಓಕೆ ಓಕೆ.
ಪ್ಲಸ್ ಅವ್ರಿಗೆ ಕುರ್ತೀಸ್ ಇದೆ ಪ್ಲಸ್ ಸೈಜ್ ಅವ್ರಿಗೆ.
ಪ್ಲಸ್ ಸೈಜ್ ಅವ್ರ ಕುರ್ತೀಸು ಇದೆಯಾ?
ಹೌದು ಸರ್.
ಅದೆಷ್ಟು ಏನು ಪ್ರೈಸ್ ಇದೆ?
ಸರ್ 1000ಕ್ಕೆ 3 ವಿತ್ ಎಂಬ್ರಾಯ್ಡ್ರಿ.
ವಿತ್ ಎಂಬ್ರಾಯ್ಡ್ರಿನಾ?
ಹೌದು
ಓಕೆ. ಸೊ ಪ್ಲಸ್ ಸೈಜ್ ಅವರು ಬರ್ಬೋದು ಆರಾಮಾಗಿ. ಎಲ್ಲ ಕ್ರಿಯೇಷನ್ ಮಂಡ್ಯದಲ್ಲಿ 1000ಕ್ಕೆ 3.
ಹೌದು ಸರ್, ಹೌದು ಸರ್.
ಹ್ಞೂ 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 ತುಂಬ ಚೆನ್ನಾಗಿದೆ ಸರ್ ಪ್ರಿಂಟ್ಸು.
ಅವ್ರಿಗೆ ಅಂತ ಸ್ಪೆಷಲ್ ಮಾಡ್ಸಿರೋ ಸರ್.
ಓಕೆ
ಯಾಕಂದ್ರೆ ಅವ್ರು ಬಂದಾಗೆಲ್ಲ ಬೇಜಾರು ಮಾಡ್ಕೋತಾರೆ, ನಮ್ಗೆ ಕರೆಕ್ಟ್ ಆಗಿ ಕಲೆಕ್ಷನ್ ಸಿಗಲ್ಲ, ಸಣ್ಣಕ್ಕಿರ್ಬೇಕಿತ್ತು ಅಂತ ಫೀಲ್ ಮಾಡ್ಕೋಬಾರ್ದು ಅಂತ ಸರ್.
ಓಕೆ. ಹ್ಞೂ ಹ್ಞೂ
ಸಣ್ಣ ಕೊಟ್ಟೆ ಅವ್ರ ಸಲ ಅಂತ ಅವ್ರಿಗೆ ಚೆನ್ನಾಗಿ ಮಾಡ್ಸಿ ಈ ಸತಿ.
Okay okay okay.
So leggings ಬೇರೆ ಕಡೆ ಎಲ್ಲಾ ಕಡೆ ತಗೊಂಡಿರ್ಬೋದು ಸರ್, ಬಟ್ ನಮ್ ಲೆಗ್ಗಿನ್ಸ್ ಯೂಸ್ ಮಾಡಿ ಸರ್ ಒಂದ್ಸತಿ.
ಹಾಂ ಓಕೆ.
ಲೆಗಿನ್ಸ್ ನ ಮದ್ದೂರಲ್ಲಿ ಇಬ್ರು, ಮಂಡ್ಯದಲ್ಲಿ ಇಬ್ರು ಇಟ್ಕೊಂಡು ಎಳಿಬೋದು ಸರ್.
ಹಾ. ಓಕೆ.
ಅಷ್ಟು ಸ್ಟ್ರೆಚಬಲ್ ಇರುತ್ತೆ ಸರ್.
ಓಕೆ.
ಅಷ್ಟು ಗ್ಯಾರಂಟಿ ಇರುತ್ತೆ ಸರ್.
ಹ್ಮ್.
1000ಕ್ಕೆ 5.
1000ಕ್ಕೆ 5.
ಕಲರ್ಸ್ ತುಂಬಾ ಇದೆ ಸರ್.
ಓಕೆ.
ಬ್ಲೂ ಇದೆ, ಕ್ರೀಮ್ ಇದೆ, ಬ್ಲಾಕ್ ಇದೆ, ಪಿಂಕ್ ಇದೆ, ಮೆರೂನ್ ಇದೆ.
ಹ್ಮ್ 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 ಓಕೆ. ಹ್ಮ್ ಹ್ಮ್ ಓಕೆ.
200 GSM sir.
Okay.
Plus overlock ನೋಡಿ ಸರ್.
ಹ್ಮ್ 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 ಓಕೆ.
ಇನ್ನರ್ ಓವರ್ಲಾಕ್ ನೋಡಿ ಸರ್. ಯಾರು ಈ ತರ ಮಾಡಲ್ಲ ಸರ್.
ಹಾ.
Plus 4 way Lycra sir.
Okay.
Stretchable sir.
Okay.
ನೋಡಿ.
ಹ್ಮ್ ಹ್ಮ್ ಹಾ.
ಪಟಿಯಾಲ ಪ್ಯಾಂಟ್ ಪ್ರೀಮಿಯಂ ಕಸ್ಟಮರ್ಸ್ಗೆ ಅಂತಾನೆ ಮಾಡ್ಸಿರೋದು sir.
ಹ್ಮ್ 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 Okay.
Cotton sir, free size.
ಬೇರೆ ಕಡೆ ನೀವು ನೋಡ್ಬೋದು, ಎಮ್ ಎಲ್ XL ಅಂತ ಹಾಕಿರ್ತಾರೆ, ಬಟ್ ಆ ಸೈಜ್ ಇರಲ್ಲ.
ಹ್ಮ್ ಹ್ಮ್ ಹ್ಮ್
ಬಟ್ ನಾನು ಇದು ಗ್ಯಾರಂಟಿ ಕೊಡ್ತೀನಿ ಸರ್. ಬಂದು ಟೇಪ್ ಎತ್ಕೊಂಡ್ ಬಂದು ಅಳತೆ ಮಾಡಿ ತಗೊಂಡೋಗ್ಬೋದು ಸರ್ ಅವರು.
ಓಕೆ.
ಓಕೆನಾ? ವಿಡ್ತು ಲೆಂತು ಎಲ್ಲ ಕರೆಕ್ಟ್ ಆಗಿರುತ್ತೆ ಸರ್.
ಕಲರ್ಸು.
ಕಲರ್ಸ್ ಇದೆ ಸರ್.
ಓಕೆ.
7 ಕಲರ್ಸ್ ಇದೆ ಸರ್ ಈಗ.
ಹ್ಮ್ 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 ಹ್ಮ್
ಅಂದ್ರೆ ಫಾಸ್ಟ್ ಮೂವಿಂಗ್ ಕಲರ್ಸೇ ಮಾಡಿಸಿರ್ತೀವಿ.
Okay.
Plus free size sir.
Okay. ಏನ್ ಪ್ರೈಸ್?
ಎಲ್ಲರೂ ಹಾಕೋಬಹುದು ಸರ್.
ಏನ್ ಪ್ರೈಸ್?
1000ಕ್ಕೆ 5.
1000ಕ್ಕೆ 5.
ಹೌದು ಸರ್.
ಓಕೆ.
ಬಟ್ ಇದು ಕಾಟನ್ ಸ್ವಲ್ಪ ಸಿಂಕೇಜ್ ಆಗುತ್ತೆ.
ಹ್ಮ್ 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 ಓಕೆ.
ಕಸ್ಟಮರ್ಸ್ಗೆ ಅದನ್ನ ಹೇಳ್ಬಿಟ್ಟೆ ಕೊಡ್ತೀವಿ ಸರ್ ನಾವು.
ಓಕೆ.
ಅಶೂರೆನ್ಸ್ ಕೊಟ್ಟಿನೇ ಕೊಡ್ತೀವಿ ಸರ್.
ಅದಕ್ಕೋಸ್ಕರ ಒಂದ್ ಸ್ವಲ್ಪ ಸೈಜಸ್ ಅಲ್ಲಿ ಸ್ಟಿಚಿಂಗ್ ಅಲ್ಲಿ ಜಾಸ್ತಿ ಮಾಡಿರ್ತೀರಾ.
ಹಾ, ಹೌದು ಸರ್. ಹೌದು ಸರ್.
ಓಕೆ.
ಸೊ ಎಲ್ಲ ಫಾಸ್ಟ್ ಮೂವಿಂಗ್ ಕಲರ್ಸ್ ಸರ್.
ಓಕೆ.
ಇತ್ತೀಚೆಗೆ ಹೆಣ್ಮಕ್ಳು ಜಾಸ್ತಿ ಲೈಕ್ ಮಾಡ್ತಿರೋದು ಪ್ಲಾಜೋ ಪ್ಯಾಂಟ್ಗಳು ಸರ್.
ಹಾ. ಓಕೆ.
ಸೊ ಪ್ಲಾಜೋ ಅಲ್ಲಿ ನಾವು ಕ್ರಶ್ ಫ್ಯಾಬ್ರಿಕ್ ಅಲ್ಲಿ ಮಾಡ್ಸಿದೀವಿ sir, Crush palazzo.
Okay. Okay.
So ಇದರಲ್ಲಿ ತುಂಬಾ ವೆರೈಟೀಸ್ ಇದೆ, ಕಲರ್ಸ್ ಇದೆ, ಮತ್ತೆ ಸೈಜು XL ಮತ್ತೆ XXL ಇದೆ.
ಸೊ ನೀವು ಹ್ಮ್ ಹ್ಮ್ ಗೇಜ್ನು. ಓಕೆ.
ಪ್ಲಸ್ ನೀವು ವೆಯ್ಟ್ ಸರ್,
ಹಾ.
ವೆಯ್ಟ್ ನೋಡಿ ಸರ್.
ಹ್ಮ್ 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 ತುಂಬಾ ವೆಯ್ಟ್ ಇದೆ, ಗೇಜ್ ಇದೆ. ಹೌದು.
ತುಂಬಾ ವೇಟ್ ಇದೆ sir.
ಹಾ ಹಾ.
Premium sir.
Okay.
So customers ಬಂದು ಫೀಲ್ ಮಾಡಿದ ತಕ್ಷಣ ಹೇಳ್ತಾರೆ ಮೆಟೀರಿಯಲ್ ಸೂಪರ್ ಅಂತ ಸರ್.
ಓಕೆ. ಓಕೆ. ಏನ್ ಸರ್ ಪ್ರೈಸ್ ಇದು?
ಇದು XL size ಬಂದು ನಿಮ್ಗೆ 1000ಕ್ಕೆ 5.
ಓಕೆ. ಓಕೆ.
XXL ಮಾತ್ರ 1000ಕ್ಕೆ 4 ಸರ್. ಸ್ವಲ್ಪ ಪ್ರೀಮಿಯಂ ಇದೆ ಅದಕ್ಕೆ ಸರ್.
ಓಕೆ.
ಈಗ ಒಂದು ಬಂಪರ್ ಆಫರ್ ಕೊಡ್ತಾ ಇದೀನಿ ಸರ್, ಓಪನಿಂಗ್ ಆಫರ್ ಅಂತ.
ಹ್ಮ್. Okay.
So palazzo pant sir, 1000ಕ್ಕೆ 10 sir.
Okay. 1000ಕ್ಕೆ 10?
ಹೌದು ಸರ್.
ಹಾ ಹಾ.
ಆಮೇಲೆ ಇನ್ನೊಂದು ಮಂಡ್ಯ ಜನತೆಗೆ ಸ್ಪೆಷಲ್ ಆಫರ್ ಇದೆ ಸರ್.
ಹಾ.
ಈ ವಿಡಿಯೋ ರಿಲೀಸ್ ಆಗಿ ಒಂದು ವಾರದ ಒಳಗಡೆ ಬಂದ್ರೆ ಸರ್, +1 ಫ್ರೀ ಇರುತ್ತೆ ಸರ್.
ಹಾ ಹಾ. ಅಂದ್ರೆ 11 ಇರುತ್ತೆ ಒಂದ್ ವಾರದೊಳಗಡೆ ಬಂದವ್ರಿಗೆ.
ಹೌದು ಸರ್. ಹೌದು ಸರ್, ಒಂದ್ ಫ್ರೀ ಇರುತ್ತೆ ಸರ್.
ಓಕೆ.
ಸೊ 11 ಇರುತ್ತೆ ಸರ್.
ಹ್ಮ್.
ಇದ್ರಲ್ಲಿ ಪ್ರಿಂಟೆಡ್ ತಗೊಳ್ಳಿ, ಪ್ಲೇನ್ ಆರ್ ತಗೊಳ್ಳಿ.
ಓಕೆ.
ನೋಡಿ ಕಲರ್ಸ್ ನೋಡಿ, ಇದ್ರಲ್ಲಿ ವೆರೈಟೀಸ್ ತುಂಬಾ ಇದೆ.
ಹ್ಮ್ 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 ಹ್ಮ್.
ನಿಮ್ಗೆ 1000ಕ್ಕೆ 10 ಕೊಡ್ತೀವಿ ಅಂತ ಹಿಂಗ್ ಕಮ್ಮಿ ಕೊಡ್ತೀರಾ ಸರ್?
ಓಕೆ.
ಒಳ್ಳೆ ಮೆಟೀರಿಯಲ್ ಕೊಡ್ತಾ ಇದೀವಿ ಸರ್.
ಓಕೆ.
ಸೊ ಬೇಗ ಬನ್ನಿ, ಒಂದ್ ವಾರದೊಳಗಡೆ ಬಂದ್ರೆ +1 ಫ್ರೀ ಇರುತ್ತೆ.
ಹ್ಮ್. ಓಕೆ.
ಆ ಆಫರ್ನ ಯೂಸ್ ಮಾಡ್ಕೊಳ್ಳಿ sir.
Sir next 2 piece set sir, capsule fabric ಅಲ್ಲಿ ಸ್ವಲ್ಪ ಪ್ರೀಮಿಯಂ ಮಾಡಿಸಿದೀವಿ ಸರ್.
ಹಾ. Okay. ಓಕೆ. ಹಾ ಹಾ.
ನೋಡ್ಬೋದು ಈ ಬಟ್ಟೆ ಇದು ನೋಡಿದ್ರೆ ಕಸ್ಟಮರ್ಸ್ ಹೊರಗಡೆ ಪರ್ಚೇಸ್ ಮಾಡಿರ್ತಾರಲ್ಲ ಸರ್, ಅವರೇ ಹೇಳ್ಬಿಡ್ತಾರೆ ಯಾವ ಫ್ಯಾಬ್ರಿಕ್ ಇದು, ಯಾವ ಬಟ್ಟೆ ಇದು ಅಂತ.
ಓಕೆ. ಹ್ಮ್ ಹ್ಮ್ ಹ್ಮ್. Okay. ಓಕೆ.
ಸೊ ಅವ್ರಿಗೇನು ಎಕ್ಸ್ಪ್ಲೇನ್ ಮಾಡೋದೇ ಬೇಡ ಸರ್. ಇದರ ಕಲರ್ಸ್ ತುಂಬಾ ಇದೆ ಸರ್, ಪ್ರಿಂಟ್ಸು ಇದೆ,
ಓಕೆ. ಓಕೆ. ಸೊ ಏನ್ ಹ್ಮ್ ಹ್ಮ್.
ಪ್ರೀಮಿಯಂ ಬಟ್ಟೆ ಸರ್.
ಸೊ ಏನ್ ಪ್ರೈಸ್ ಸರ್ ಇದೆಲ್ಲ?
ಸರ್ 600 ರೂಪಾಯಿ ಸರ್.
600 ರುಪೀಸಾ?
ಹೌದು ಸರ್, 600
ಓಕೆ.
ಸರ್. ನೆಕ್ಸ್ಟ್ 1000ಕ್ಕೆ 3 set sir, 2 piece set. ಅಂದ್ರೆ 2 ಪೀಸ್ 1000 ರೂಪಾಯಿ ಕೊಡ್ತಿದೀವಿ ಅಂತ ಕಮ್ಮಿ ಕೊಡ್ತಿಲ್ಲ ಸರ್, ಪ್ರೀಮಿಯಂ ಕೊಡ್ತಿದೀವಿ. ನೋಡಿ ಪ್ರಿಂಟ್ಸ್ ಹೆಂಗಿದೆ, ಕಲರ್ಸ್ ವೆರೈಟಿ ತುಂಬಾ ಇದೆ ಸರ್. ಸೊ ಪ್ರಿಂಟ್ ಇದ್ರಲ್ಲೂ ಹೋಗಲ್ಲ ಸರ್.
ಹ್ಮ್ ಹ್ಮ್ ಹ್ಮ್.
1000ಕ್ಕೆ 3 ಅಂದ್ರೆ 3 ಟಾಪು 3 ಪ್ಯಾಂಟ್ ಬರುತ್ತೆ ಸರ್.
ಓಕೆ.
ಸರ್, ಏನು ಮಂಡ್ಯ ಜನತೆಗೆ ಲಾಸ್ಟ್ ಏನ್ ಹೇಳ್ತಾ ಇದೀನಿ ಅಂದ್ರೆ ಸರ್, ಎಲ್ಲಾ ಬ್ರಾಂಚ್ ಹೆಂಗ್ ಬೆಳೆಸಿದಾರೋ ಹಂಗೆ ಮಂಡ್ಯ ಬ್ರಾಂಚ್ ಬೆಳ್ಸಕ್ ಸಹಕಾರ ಕೊಡಿ ಅಂತ ಕೇಳ್ಕೊತೀನಿ ಸರ್.
ಹಾ. ಹಾ. ಹಾ.
ಹಾಗೆ ಬಟ್ಟೆ ತಗೊಳ್ಳಿಲ್ಲ ಅಂದ್ರೆ ಪರವಾಗಿಲ್ಲ ಸರ್, ಒಂದ್ಸತಿ ಶಾಪ್ ವಿಸಿಟ್ ಆಗಿ ಮಾಡಕ್ ಹೇಳಿ ಸರ್.
ಓಕೆ.
ಹಾಗೆ ಫೀಡ್ಬ್ಯಾಕ್ ಕೂಡ ಕೇಳಿ ಸರ್. ನಮ್ಗೆ ಅವ್ರ ಫೀಡ್ಬ್ಯಾಕ್ ಕೊಟ್ಟಷ್ಟು ನಾವು ತಪ್ಪಿತ್ತಂದ್ರೆ ಸರಿ ಮಾಡ್ಕೋತೀವಿ ಸರ್.
ಓಕೆ. ಹ್ಮ್ ಹ್ಮ್ ಹ್ಮ್
ನಾವು ತಪ್ಪಿತ್ತು ಅಂತ ನಾವು ಇದ್ ಮಾಡಲ್ಲ ಸರ್, ನಮ್ ತಪ್ಪು ನಾವು ಒಪ್ಕೋತೀವಿ sir.
Okay sir, thank you, thank you so much. So ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಮಂಡ್ಯದಲ್ಲಿ ಇನ್ನೊಂದ್ಸರಿ ಹೇಳ್ತಾ ಇದ್ದೀನಿ, PS college ಪಕ್ಕ, ಆರ್ಟ್ಸ್ ಅಂಡ್ ಕಾಮರ್ಸ್ ಕಾಲೇಜ್ ಪಕ್ಕ ಬರುತ್ತೆ.
ಹೌದು ಸರ್, ಹೌದು ಹೌದು ಹೌದು
ಸೊ ಏನೇ ಡೌಟ್ ಇದ್ರು ಸ್ಕ್ರೀನ್ ಮೇಲೆ ನಂಬರ್ ಇರುತ್ತೆ, ಕಾಲ್ ಮಾಡಿ.
ಹೌದು ಹೌದು ಸರ್.
ಲೊಕೇಶನ್ ಕೂಡ ಲಿಂಕ್ ಅಲ್ಲಿ ಹಾಕಿರ್ತೀನಿ. ಸರ್, ಆನ್ಲೈನ್ ಡೆಲಿವರಿ ಇದೆಯಾ?
ಆನ್ಲೈನ್ ಈಗಿಲ್ಲ ಸರ್, ಫ್ಯೂಚರ್ ಪ್ಲಾನ್ ಮಾಡ್ತೀವಿ sir.
Okay sir, thank you sir, thank you so much.
Thank you, thank you sir.
ನಿಮ್ಗೂ ಒಳ್ಳೇದಾಗ್ಲಿ, ನಮಗೂ ಒಳ್ಳೇದಾಗ್ಲಿ.
Okay sir, thank you sir.